ಸಾಯಂಕಾಲದ ನಮಸ್ಕಾರಗಳನ್ನ ಹೇಳುತ್ತಾ ಅದಕ್ಕ ಸರಜೋಡಿ ಕಲಾವಂತ ನೋಡ ಅಂತ ಮತ್ತೊಂದು ಪ್ರಶ್ನೆ ಆಗಿನ ಮಾತು ಹೆಂಗ ನೆನಪಕೈತಪ್ಪ ಅಂತಂದ್ರ, ನಗು ಹುಡುಗಿ ಮುಗ್ನ್ಯಾಗ ನತ್ತಬೇಕು, ಮನೆ ಮುಂದೆ ಎರಡು ಎತ್ತಬೇಕು, ಎಣ್ಣಾಗ ಸೈಕಲ್ ಮೋಟ್ರ್ ಒತ್ತಬೇಕು, ರಾಜಾಪುರ ಮೇಲ್ನಾಗ ಜತ್ತಬೇಕು.
ಹೇಳುತ್ತಾ ಹಾ ಹೆಂಗ್ರಿಪ್ಪ? ಹೌದು, ಜತ್ತ.
ಹೌದಿಲ್ಲ? ಮತ್ತ ಜತ್ತಿದ್ರಾಗನ ಜತ್ತಿದ್ದಾಗನ ಎಲ್ಲ ಕೆಲಸ ಸುದ್ದಾಕವು.
ಹಾ ಹೌದ್ರಿಪ್ಪ.
ಹೌದಿಲ್ಲ?
ಹಾ
ಅದಕ್ಕೆ ನಮ್ಮ ಸರಜೋಡಿ ಹಾಡುವಂತ ಗಂಡ ಹಾಡುವಂತ ಕಲಾವಂತರು ಏನೇನು ಮಾತಾಡ್ಯಾರ, ಎಲ್ಲೆಲ್ಲಿ ಮಾತಾಡ್ಯಾರ, ಎಲ್ಲರೂ ಧೈರ್ಯ ಕೇಳಿ ಹೌದಿಲ್ಲ?
ಕೇಳ್ಯಾರಿಪ್ಪ. ಹಾ
ಅದಕ್ಕ ನಾವೇನ್ ಹೇಳಿದ್ ಗೊತ್ತೈತನ?
ಏನ್ರಿಪ್ಪ?
ಒಟ್ಟ ಇವತ್ತಿನ ದಿವಸ ಗಂಡ ಅನ್ನುವಂತ ಭೂಮಿ ಮ್ಯಾಗ ಬಾಳ ಬದುಕಬೇಕಾದ್ರ, ಹೌದಿಲ್ಲ, ಎಷ್ಟು ಮಂದಿ ತಾಯಿಗಳು ಬೇಕು ಅನ್ನುವಂತ ತಾಯಿ ರೂಪವನ್ನ ಬಿಚ್ಚಿಟ್ಟಿದ್ವು ನಾವು.
ಹಾ ಹೌದ್, ಬಿಚ್ಚದಿರ್ಪ.
ಹೌದಿಲ್ಲ?
ಹಾ
ತಾಯಿ ರೂಪ ಯಾವ ರೂಪ ಯಾವ ರೀತಿ ಬಿಚ್ಚಿಟ್ಟಿದ್ವಪ್ಪ ಅಂತಂದ್ರ, ಒಂದನೇದಕ್ಕೆ ತಾಯಾರ, ಎರಡನೇದಕ್ಕೆ ತಾಯಾರ, ಮೂರನೇದಕ್ಕೆ ತಾಯಾರ, ನಾಲ್ಕನೇದಕ್ಕೆ ತಾಯಾರ.
ಹಾ ಹೌದು.
ಹೌದಿಲ್ಲ?
ಹಾ
ಒಂದನೇ ತಾಯಿ ರೂಪ ಯಾವ್ದ, ಎರಡನೇ ತಾಯಿ ರೂಪ ಯಾವ್ದ, ಮೂರನೇ ತಾಯಿ ರೂಪ ಯಾವ್ದ, ನಾಲ್ಕನೇ ತಾಯಿ ರೂಪ ಯಾವ್ದ, ಹಿಂಗ ನಿಮ್ಮ ತಂದೆ ರೂಪ ಎಷ್ಟು ಅಂತ ಕೇಳಿದ್ವು ನಾವು.
ಹೌದು.
ಅವ್ರು ಹೇಳಿಲ್ಲದನ ನಮಗ್ ಬಟ್ ನಮ್ ಕಣ್ಣಾಗ ಚುಚ್ಚು ಹೋದ್ರ ಅವ್ರು.
ಏನ್ ಹೇಳ್ರಿ ಅವ್ರ? ಹೌದ್, ಹೇಳ್ಬೇಕಲ್ಲ.
ಹೌದಿಲ್ಲ ಮತ್ತ?
ಹಾ
ನಮ್ಮ ಬಟ್ ನಮ್ಮ ಕಣ್ಣಾಗ ಯಾವ ರೀತಿ ಚುಚ್ಚಿರಪ್ಪ ಅಂತಂದ್ರ, ಅಲ್ಲಿ ಒಂಬತ್ತು ತಿಂಗಳು ಒಂಬತ್ತು ದಿವಸ ಏನಪ್ಪ ಅಂತಂದ್ರ ಹೊಟ್ಟೆ ಒಳಗೆ ಇಟ್ಕೊಂಡು ಜಾಕಿ ಜತನ ಮಾಡಿ ಎಲ್ಲಾ ಕಲಿಸಿರ್ತಕ್ಕಂತ ತಾಯಿ ಒಬ್ಬಾಕಿ ಪೈಲದಕ್ಕೆ ತಿಳಿದ್ವು ನಾವು.
ಹಾ ಹೌದ್ ಹೌದ್.
ಅದಕ್ಕೆ ಬಂದು ಏನ್ ಹೇಳ್ರಿ ಅವ್ರ?
ಏನ?
ಏ ಒಂಬತ್ತು ತಿಂಗಳು ಒಂಬತ್ತು ದಿವಸ ಆಗ್ಬೇಕಾದ್ರ ಅಲ್ಲಿ ತಂದೆ ಬೇಕಲ್ಲ, ತಂದಿಲ್ಲ ತಾಯಾಗಿಲ್ಲ, ಅವ ಒಬ್ಬ ತಂದತ್ತ.
ಹೌದ್.
ಇನ್ನ ಎರಡನೇ ತಾಯಿ ಯಾರಪ್ಪ ಅಂತಂದ್ರ ಮಾರ್ಕೊಂಡಿರ್ತಕ್ಕಂತ ಹೆಂಡತಿ ಬಂದು ಬಳಗ ಅನ್ನ ತಮ್ಮ ರೊಕ್ಕ ರೂಪಾಯಿ ಎಲ್ಲ ಬಿಟ್ಟ, ಹೊಲ ಮನೆ ಆಸ್ತಿ ಬಿಟ್ಟ, ಗಂಡ ದೇವ್ರ ತಿಳ್ಕೊಂಡು ನಂಬಿ ಹುಟ್ಟಿದ ಮನೆ ಬಿಟ್ಟು ಕೊಟ್ಟದ ಮನೆಗೆ ಬಂದು ಸಂಸಾರ ಮಾಡ್ತಾವು.
ಹೌದ್.
ಈಕಿ ಏನಪ್ಪಾ ಅಂತಂದ್ರ ಎರಡನೇ ತಾಯಿ ಅಂತ ಹೇಳಿದ್ವು ನಾವು.
ಹೌದ್.
ಯಾಕಿ ಎರಡನೇ ತಾಯಿ ಏನ್ ಹೇಳ್ಬೇಕಾದ್ರ ಆಕಿಗೂ ಒಬ್ಬ ಗಂಡದಾನು, ಅವ್ ಎರಡನೇ ತಾಯಿ ಅಂತ ಹೇಳ್ಯಾರ.
ಹಾ ಹೇಳ್ಯಾರಿಪ್ಪ.
ಹೌದು.
ಹೌದ್.
ಇನ್ನ ಮೂರನೇ ತಾಯಿ ನಾ ಏನ್ ಹೇಳಿ ಗೊತ್ತೈತನ?
ಏನ್ರಿಪ್ಪ?
ಹುಟ್ಟಿರ್ತಕ್ಕಂತ ಮಗಳಂದ್ರ ಮೂರನೇ ತಾಯಿ ಅಂತ ನಾ ಹೇಳಿನಿ.
ಹಾ
ನಮ್ಮ ಸಂಭಾಷಣೆಗಾರರಾಗಿರ್ತಕ್ಕಂಥ ಹನುಮಂತ ಗುರುಗಳು ಹೇಳ್ತಾರೋ, ಮಗಳು ಕೊಟ್ಟಿರ್ತಕ್ಕಂಥ ಅತ್ತಿ ಮೂರನೇ ತಾಯಿ ಅಂತ ಹೇಳ್ಯಾರ ಅಂತ ಹೇಳ್ರಿ ಅವರು.
ಹಾ ಹೇಳ್ರಿಪ್ಪ.
ಯಾವಾಗಪ್ಪ ನಾವು ಅತ್ತಿದ್ ಹೇಳಿದ್ವ?
ಹೆಂಗ್ರಿ ದೇವದವ್ರ ನೀವಾರ ಹೇಳ್ರಿ.
ಹಂಗಲ್ಲ, ಅತ್ತಿ ಸುದ್ದಿಗೆ ಹೋಗಿಲ್ಲ ನಾವು.
ಹಾ ಹೌದ್
ಮಗಳು ಏನಪ್ಪಾ ಅಂತಂದ್ರ ಮೂರನೇ ತಾಯಿಗಳು.
ಹೌದ್.
ಆ ಇನ್ನು ನಾಲ್ಕನೇ ತಾಯಿ ಯಾರಪ್ಪ ಅಂತಂದ್ರ, ನಮ್ಮನ್ನೆಲ್ಲ ಭಾರ ಹೊರಕ್ಕಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿಗೆಲ್ಲ ಅನ್ನ ಕೊಟ್ಟಕ್ಕಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಯನ್ನ ತನ್ನ ಮ್ಯಾಗ ಹೊತ್ಕೊಂಡು ನಿಂತಿರ್ತಕ್ಕಂತ ಭೂಮಿ ತಾಯಿ ಅಂದ್ರ ಈಕಿ ನಾಲ್ಕನೇ ತಾಯಿ ಅದ ಚೈನ್ಯ.
ಹಾ ಹಾ ಯಾರ್ರಿಪ್ಪ? ಹೌದು.
ಅದಕ್ಕೆ ಬಂದ್ ಹೇಳ್ರ ಅವ್ರ, ಆ ಈ ಭೂಮಿ ತಾಯಿಗೂ ಒಬ್ಬ ಗಂಡದಾನು, ರೈತ ಅನ್ನುವಂತ ಭೂಮಿ ಗಂಡತ್ತ.
ಏನಂತ? ಆಹಾ
ಜಗ ಜಗ ಕೆಡಿಸಿರ್ತನ್ನ.
ಹಾ ಮತ್ತ ಹೌದ್ ಹೌದು.
ಹೌದಿಲ್ಲ? ಮತ್ತ? ಭೂಮಿಗೆ ರೈತ ಹೆಂಗ್ ಗಂಡಕ್ಕನು?
ಹಂಗೆ ಆಕೈತ್ರಿ ಅದ.
ಯವ್ವ ತಾಯಿ ನಿನ್ನ ಉರುವಾಗ ಬಿತ್ತೇನಿ ಕೋರಿ ಯವ್ವ ಅನ್ನ ಅಂತೇಳಿ ರೈತ ಬೇಡ್ಕೊತಾನ.
ಹೇಳ್ಕೊತಾನ ಗಂಡ ಹಾಕನವ.
ಮತ್ತ ಭೂಮಿ ತಾಯಿಗೆ ರೈತ ಗಂಡ ಕಾಣಂದ್ರ ಇದು ಎಲ್ಲಿ ಹೊಸದಾತ್ಲ ಇದು?
ಈಗ ಎಲ್ಲಿ ಹೊಸ ತಗೋ ತಕೊಂಬಂದ್ರ ಅವಲ್ಲ ಅವರು.
ನಿಮಗ ಸಿಗ್ಲಿಕ್ಕಂದ್ರ ಮಾತಾಡಬೇಡ್ರಿ ಗುರುಗಳ.
ಹೌದು.
ಹೌದಿಲ್ಲ?
ಹೌದೌದು.
ಸುಮ್ಮ ಇಲ್ಲಿ ಬಂದ ಏನಾರ ಮಾತಾಡಿ ದೈವದೊಳಗ ಇಲ್ಲದ ಇಲ್ಲಿಗೆ ಚೆನ್ನ ಹೊಲಿಸುವಂತ ಯಾರು ಆದವರು.
ಹಾ ಹಾ. ಹೊಲ್ಸಾಕ ಹೋಗುವ ಡಬ್ಬಿ ಬಡ್ದು ಗುಬ್ಬಿ ಅವಸ್ಬ್ಯಾಡ್ರಿ.
ಹೌದಿಲ್ಲ?
ಹೌದು.
ನೀವ್ ಹೇಳ್ರಿ, ನಿಮ್ ಬಾಯಿಲ ನೀವ ಹೇಳ್ರಿ, ಮುಂದಿನ ಸಂದಿಗೆ ಪುರಾಣ ತಗೊಂಡ್ಬರ್ಬೇಕಂಗಾರ.
ಹಾ.
ಏನ್ ಹೇಳ್ರಿ?
ಏನತ್ತ?
ಒಟ್ಟ ಇವತ್ತು ದಿವಸ ಒಂಬತ್ತು ತಿಂಗಳು ಒಂಬತ್ತು ದಿವಸ ಹೊತ್ತಿರ್ತಕ್ಕಂತ ಆಕೆ ಒಂಬತ್ತು ತಿಂಗಳು ಒಂಬತ್ತು ದಿವಸ ಆಗ್ಬೇಕಾದ್ರ ಆಕಿಗೊಬ್ಬ ಹಿಂದ ಗಂಡದಾನು ಇವ್ ಒಂದೇ ಅಂತಂದ್ರೆ ಅವನು ಪುರಾಣ ತರ್ಬೇಕ.
ಹಾ. ತೊಗೊಂಬರ್ರಿ.
ನಾ ನಾಲ್ಕು ಮಂದಿ ತಾಯಿಗಳು ಹೇಳಿದಿಲ್ಲೋ, ಅದನ್ನ ಪುರಾಣ ತರ್ತಾನ.
ಹಾ.
ಹೌದು?
ಹೌದ್.
ಒಂಬತ್ತು ತಿಂಗಳು ಒಂಬತ್ತು ದಿವಸ ಆದಕ್ಕೆ ಕೇಳಬೇಕು ತಾಯಿ, ಮಾಡ್ಕೊಂಡಿರ್ತಕ್ಕಂಥ ಹೆಂಡತಿಗೆ ಎರಡನೇ ತಾಯಿ, ಹುಟ್ಟಿರ್ತಕ್ಕಂಥ ಮಗಳು ಮೂರನೇ ತಾಯಿ, ಈ ಭೂಮಿ ತಾಯಿ ಅಂದ್ರೆ ನಾಲ್ಕನೇ ತಾಯಿ ಅಂತ ಹೇಳಿ ಆ ಪ್ರಕಾರ ಪುರಾಣ ಕೊಟ್ಟು ಹೋಗೋದ.
ಹೌದಾ? ಹೌದ್.
ನೀವು ಬಂದ್ ಹೇಳಿರಿ, ಅಲ್ಲಿ ಹೇಳಿ ಒಂಬತ್ತು ತಿಂಗಳು ಒಂಬತ್ತು ದಿವಸ ಆಗ್ಬೇಕಾರ ಈಕಿಗೆ ಒಬ್ಬ ಗಂಡದಾನ, ಈ ಒಂದೇ ನಾವು ತಂದೆ ಅಂತ ಹೇಳಿ ಅದ್ರ ಒಂದೇ ನಾವು ತಂದೆ ಹೆಸರ ಪುರಾಣ ಯಾವ್ದು ತಗೊಂಡ್ಬರ್ಬೇಕ.
ಏನತ್ತ? ತೊಗೊಂಬರ್ರಿ.
ಸುಮ್ಮ ಬಂದು ಏನಾರ ಹೇಳ್ತನಂದ್ರ ಗುರುಗಳು ಆಗೋ ಮಾತಲ್ಲ.
ಹೌದ್.
ಹೌದಿಲ್ಲ? ಮತ್ತ ಮತ್ ಸುಮ್ಮ ಬಂದು ಏನಾರ ಹೇಳ್ಬಾರ್ದು, ನಿಮ್ಮಲ್ಲಿ ಇತ್ತಂದ್ರ ಹೇಳ್ರಿ, ಏನ್ ಅಭ್ಯಂತರ ಇಲ್ಲ.
ಹ- ಹೌದಾ? ಹೌದ್.
ಮತ್ ಸುಮ್ಮ ಬಂದ್ ಹೇಳ್ರಿ ಅಂದ್ರ ಒಂದ್ ಸ್ವಲ್ಪ ಯಾಕೋ ನಮಗ ಇದು ಅನಸ್ತೈತೆ ಅದು.
ಹೌದ್ ಹೌದ್.
ಹೌದಿಲ್ಲ?
ಹಾ.
ಅದಕ್ಕ ಇನ್ನೊಂದು ಮಾತು ಹೇಳಿದ್ನ್ಯಾ.
ಏನತ್ತ?
ಏನ್ ಹೇಳಿದಪ್ಪ ಅಂತಂದ್ರ, ಆ ಪ್ರಕೃತಿ ಏನಪ್ಪಾ ಅಂತಂದ್ರ ಹಗಲಿಲ್ಲ, ರಾತ್ರಿ ಇಲ್ಲ, ಮಾಡಿಲ್ಲ, ಮುಗುಲಿಲ್ಲ, ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಭೂಮಿ ಇಲ್ಲ, ಗಿಡ ಇಲ್ಲ, ಗಂಟಿಲ್ಲ, ಕಲ್ಲಿಲ್ಲ, ಮುಳ್ಳಿಲ್ಲ, ಕಣ್ಣಿಗೆ ಕಾಣೋದಿಲ್ಲ, ಕಿವಿಗೆ ಕೇಳೋದಿಲ್ಲ.
ಹಾ. ಹೌದ್.
ಅಂತ ಒಂದು ಸಮಯದೊಳಗ ನನ್ನ ಮೂಲ ಪ್ರಕೃತಿ ಅದಾಳು.
ಹಾ. ಹೌದ್.
ಪ್ರಕೃತಿ ಅಂದ್ರ ನಿಜವಾದ ಹೆಣ್ಣ.
ಹಾ.
ನೀವು ಬಂದು ಸುಮ್ಮನೆ ವಿಷಯ ಆಡಕತ್ತೀರಿ, ನಿಜವಾದ ಗಂಡ ಅಂದ್ರ ಯಾರು ಹೇಳ್ರಪ್ಪ ಅಂತ ಹೇಳಿನ.
ಹೇಳಿರಿಪ್ಪ.
ನಮ್ ಗುರುಗಳು ಬಂದ್ ಹೇಳ್ತಾರ, ಅಲ್ರಿ ನಿಜವಾದ ಹೆಣ್ಣಂದ್ರ ಪ್ರಕೃತಿನ ಹಾಕತ್ತೀರಿ, ಇಲ್ಲಿ ಹಾಡ ಕೇಳಕ ನಮ್ಮ ಅವ್ವಗಳು ಬಂದಾರ ಅನ್ನಕತ್ತೀರಿ.
ಏನತ್ತ? ಹಾ.
ಹಾ, ಪ್ರಕೃತಿ ಅತ್ತ ನಿಜವಾದ ಹೆಣ್ಣು, ಇವ್ರು ಕೂತಿರ್ತಕ್ಕಂಥವ್ರು ನಿಜವಾದ ಹೆಣ್ಣ ಅಲ್ಲ ನಾತಾರ ಅವ್ರ.
ಹೌದ್. ಹೌದು.
ಗುರುಗಳು ಈ ಮಾತು ಹೇಳ್ಬೇಕಾದ್ರ ನಾ ಬಾಳ ವಿಚಾರ ಮಾಡಿ ಹೇಳೇನಿ.
ಹೆಂಗ?
ನೀವ್ ಇದನ್ನ ಕೇಳ್ತಾರ ಅನ್ನೋದು ನನಗೆ ಗೊತ್ತೈತೆ, ಇದನ್ನ ಹೆಂಗ್ ಹೇಳ್ಬೇಕು ಅನ್ನೋದು ನನಗೆ ಗೊತ್ತಿದ್ದ ಏನ್ ಯಾಕತ್ತಂದ್ರ ನೀವ್ ಹೇಳ್ರಿ, ಏನ್ ಹೇಳ್ರಿ, ಇಲ್ಲಿ ಕೂಡಿರ್ತಕ್ಕಂಥ ಹೆಣ್ಮಕ್ಳು ನಿಜವಾದ ಹೆಣ್ಮಕ್ಳು ಅಲ್ಲ ಅಂತ ಹೇಳಿ ನೀವು.
ಹೌದ್. ಯಾಕ್ರಿಪ್ಪ? ಏನತ್ತ? ಹೌದ್.
ಅದಕ್ಕೆ ನನಗೆ ಉತ್ತರ ಹೆಂಗೈತಿ ಗೊತ್ತೈತೇನ?
ಹೆಂಗ್ರಿಪ್ಪ?
ಒಟ್ಟ ಮೂರು ಲೋಕದಾಗಿರುವಂತ ಎಲ್ಲಾ ಹೆಣ್ಣು ಮಕ್ಕಳು ಪ್ರಕೃತಿ ದೇವಿ ಔಷಧ ಪುರಾಣ ಕೊಡ್ತಾನ.
ಹಾ.
ಏನು
ಔಷಧ ಪುರಾಣ ಕೊಡ್ತಾನ.
ಹೌದಿಲ್ಲ? ಮತ್ತ ಮೂರು ಲೋಕದಾಗಿರುವಂತ ಎಲ್ಲಾ ಹೆಣ್ಣು ಮಕ್ಕಳು ಪ್ರಕೃತಿ ದೇವಿ ಅಂಶಸ್ಥರತೆ ಪುರಾಣ ಕೊಡ್ತಾನು.
ಹೌದ್. ಹಾ.
ಮತ್ತೆ ಪ್ರಕೃತಿ ನಿಜವಾದ ಹೆಣ್ಣ, ಮತ್ತೆ ಎಲ್ಲಾರು ಹೆಣ್ಮಕ್ಳು ಆದ್ರಲ್ಲ, ನಿಜವಾದ ಹೆಣ್ಣ ಆದ್ರ ಅವ್ರ. ಆಕೆ ಅಂಶದವ್ರ ಅಂದ್ರೆ ನಿಜವಾದ ಹೆಣ್ಣ ಆದ್ರ ಅವ್ರ.
ಹೌದ್ರಿಪ್ಪ.
ಹೌದಿಲ್ಲ? ಮತ್ತ ಮತ್ತ ನಿಜವಾದ ಗಂಡ ಅಂದ್ರೆ ನಿಮ್ಮವ್ರು ಯಾರ?
ಹೌದ್.
ಈಗ ಕೂಡಿರ್ತಕ್ಕಂಥ ಗಂಡ ಮಕ್ಳು ಇವ್ರು ಯಾರು ನಿಜವಾದ ಗಂಡ ಮಕ್ಕಳ? ಮುಂದಿನ ಸಂದಿಗೆ ಬಂದು ಹೇಳಬೇಕ ನೀವು.
ಹೌದ್ ಹೇಳ್ತಾರ.
ಹೌದಿಲ್ಲ? ಮತ್ತ ಯಾಕಂತಂದ್ರ ನಮ್ಮದು ಹಿಂಗೈತಿ, ಮುಂದಿನ ಸಂದಿಗೆ ಬಂದು ಯಾವ ರೀತಿ ಮಾತಾಡ್ತೀರಿ ಮಾತಾಡ್ರಿ.
ಹಾ. ಹೌದ್. ಹೌದ್ರಿಪ್ಪ.
ಅದಕ್ಕೆ ಇವತ್ತಿನ ದಿವಸ ಏನಪ್ಪಾ ಅಂತಂದ್ರ ಆ ನಾ ಹೇಳಿ ಏನ್ ಹೇಳಿ ಗೊತ್ತೈತನ?
ಏನ್ರಿಪ್ಪ?
ಒಟ್ಟ ಇವತ್ತಿನ ದಿವಸ ಹತ್ತು ಜಾಲಿ ಗಿಡಕ್ಕ ಒಂದು ಬೇವಿನ ಗಿಡ ಸಮ ಐತಿ, ಹತ್ತು ಬೇವಿನ ಗಿಡಕ್ಕ ಒಂದು ಬಾಳೆ ಗಿಡ ಸಮ ಐತಿ, ಹತ್ತು ಮಂದಿ ಗಂಡ ಮಕ್ಕಳಿಗೆ ಒಬ್ಬಕ್ಕೆ ಹೆಣ್ಮಗಳ ಸಮಾನ ಅಂತೇಳಿ ಪುರಾಣದಾಗ ಬರ್ದಾರು.
ಹೌದ್.
ಗಂಡ ಮಕ್ಕಳಿಗಿಂತ ಹೆಣ್ಮಕ್ಳು ಹೆಂಗ್ ಹೆಚ್ಚದಾರ ಕೇಳಿನ್ಯ.
ಹೌದು, ಹೆಚ್ಚದವ್ರ ಹೇಳ್ಯಾರ ನೀವು.
ನೀವು ಇದನ್ನ ಮುರಿದು ಮಾತಾಡೋದಿತ್ತಂದ್ರ ನೀವು ಹೆಂಗ ಬರ್ಬೇಕು ಅನ್ನೋದು ಅದನ್ನು ಹೇಳಿನ್ಯ.
ಹೌದ.
ಹೆಂಗ್ ಹೇಳಿನಿ?
ಹೆಂಗ್ರಿಪ್ಪ?
ಇಪ್ಪತ್ತು ಮಂದಿ ಹೆಣ್ಮಕ್ಳಿಗೆ ಒಬ್ಬ ಗಂಡ ಮಗ ಸಮಾಧಾನ ಮುಂದಿನ ಸಂದಿಗೆ ಪುರಾಣ ತಾಯಿದ್ರ ಅಂದ್ರೆ ನೀವು ಗಂಡ ಮಕ್ಳು ಹೆಚ್ಚಾಕಿರಪ್ಪ ಅಂತ ಹೇಳಿನ್ಯ.
ಹೌದ್.
ಇವ್ರೇನ್ ಹೇಳ್ರು?
ಇವ್ರೇನ್ ಹೇಳ್ರು?
ಇವ್ರು ಕೃಷ್ಣ ಪರಮಾತ್ಮ ಹದಿನಾರು ಸಾವಿರ ಹೆಂಡ್ರ ಆಳ್ಯಾನಪ್ಪ.
ಅಯ್ಯೋ ಶಿವ.
ಹೌದಲ್ಲ?
ಹಾ.
ಇವ್ರು ಕೃಷ್ಣ ಪರಮಾತ್ಮ ಹದಿನಾರು ಸಾವಿರ ಹೆಂಡ್ರ ಆಳ್ಯಾನತ್ತ.
ಹೌದ್.
ನಾ ಹೆಂಡ್ರ ಮಾಡ್ಕೊಂಡಿದ್ ಕೇಳಾಕ್ತಿಲ್ರಿ ಗುರುಗಳ.
ಹೌದಾ?
ನಾ ಏನ್ ಕೇಳಿ ನಿಮ್ಗ?
ಏನ್ರಿಪ್ಪ?
ಇಪ್ಪತ್ತು ಮಂದಿ ಹೆಣ್ಣು ಮಕ್ಕಳಿಗೆ ಒಬ್ಬಕ್ಕೆ ಒಬ್ಬ ಗಂಡ ಮಗ ಸಮಾನ ಏನಾರ ಇತ್ರ ಅಂತ ತೊಗೊಂಬರ್ರಿ, ಗಂಡ ಹೆಚ್ಚು ಮಾಡ್ಕೋರಿ.
ತೊಗೊಂಬರ್ರಿ ಇಲ್ಲ. ಹೌದ್.
ಮತ್ ನೀವು ಅದನ್ನ ಬಿಟ್ರಿ, ಏ ಹದಿನಾರು ಸಾವಿರ ಹೆಂಡ್ರ ಆಳ್ಯಾನ ಮಾಪ ಕೃಷ್ಣ ಪರಮಾತ್ಮ ಅವ್ ಹೆಚ್ಚಿನ ಅಂದ್ರಿ ನೀವು.
ಹೌದ್.
ಹ್ಮ್, ಅದಕ್ಕ ಇರ್ಲಿ ಬಿಡಪ್ಪ ಒಪ್ಕೊಂಡು ಹದಿನಾರು ಸಾವಿರ ಹೆಂಡ್ರ ಆಗ್ಯಾನ ಅವ.
ಹಾ.
ಹದಿನಾರು ಸಾವಿರ ಹೆಂಡ್ರ ಕಡಿತನಕ ಏನ್ರ ಆಳ್ಯಾನ ನಾವ?
ಹೌದು ಹೇಳ್ರ.
ಕಡಿತನಕ ಅಳಿಲ್ರಿ ಅವ.
ಹೌದ್.
ಕೃಷ್ಣ ಪರಮಾತ್ಮ ಹದಿನಾರು ಹೆಂಡ್ರ ಸಹ ಹೆಂಡ್ರ ಆಳ್ಯಾನ ಕರೆ ನಡಬಾರ್ಕ ಒಬ್ಬೊಬ್ಬರ ಒಬ್ಬೊಬ್ಬಕಿ ಹೋದಾರ ಅವ್ರು.
ಕಡಿತನಕ ಆಗಿಲ್ರಿಪ್ಪ.
ಹೌದು, ಕಡಿತನ ಮಾಡ್ಕೊಂಡಿಲ್ಲ ಅವ.
ಹೌದ್. ಹಾ.
ನಡಬಾರ್ಕನ ಒಬ್ಬೊಬ್ಬರ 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 ಏನಪ್ಪಾ ಅಂತಂದ್ರ ಕೃಷ್ಣ ಪರಮಾತ್ಮ ಹೆಂಡ್ರ ಎಲ್ಲಾರು ಒಬ್ಬೊಬ್ರು ಒಬ್ಬೊಬ್ಬರು ಕರ್ಕೊಂಡು ಹೋಗ್ಯಾರ.
ಹಾ.
ಮತ್ ನೀವ್ ಹೆಂಗ ಆಳ್ರಿಪ್ಪ ಹದಿನಾರು ಸಾವಿರ ಹೆಂಡ್ರ?
ಏನ್ ಹೇಳ್ತಾರೆ ಸರ?
ಹೌದಿಲ್ಲ? ಮತ್ತ ಸುಮ್ಮ ಬಂದ್ ಏನಾರ ಹೇಳ್ಬೇಡ್ರಿ ಗುರುಗಳ.
ಹೌದ್. ಹೌದ್.
ಯಾಕಂದ್ರ ಬೀರನಗಡ್ಡೆ ಅಂದ್ರೆ ಹದಿನೆಂಟು ಪುರಾಣ ಪಂಡಿತರ ನಾಡೈತಿ ಅದ.
ಹಾ.
ಯಾಕಂದ್ರೆ ಎಂತೆಂತ ದೊಡ್ಡ ಕಲಾವಿದರಂತಂದ್ ಹಾರಿಕೆ ಮಾಡಿಸಿರ್ತಕ್ಕಂಥ ಊರೈತೆ. ಈ ಕಮಿಟಿ ಅವ್ರು ಕೂತಾರಲ್ಲ, ಅವ್ರು ಸಾಧನೆ ಹಿಂಗ್ ನೋಡಾಕ ಹಿಂಗ್ ಕಾಣ್ತಾರ ಕರೆ ಅವ್ರು ಭಾಳ ಶನಿ ಅದಾರ.
ಹೌದ್ರಿಪ್ಪ.
ಯಾಕಂದ್ರ ಹದಿನೆಂಟು ಪುರಾಣ ಎಲ್ಲ ಹರ್ಕೊಂಡ್ ಕುಡಿದಿರ್ತಕ್ಕಂಥ ಜ್ಞಾನಿಗಳದಾರ ಅವ್ರು.
ಹೌದ್.
ಕೌಜಲಗಿ ವಿಠ್ಠಲ ನಮ್ಗೆ ಹಾರಿಕೆ ಇದ್ರ ಫುಲ್ ಪವರ್ಲ ಕಮಿಟಿ ಮಾಡಿರ್ತಕ್ಕಂಥ ಮಾಸ್ತರ್ಗಳದಾರ ಅವ್ರು.
ಹಾ. ಹೌದ್ರಿಪ್ಪ.
ಸುಮ್ ಏನೋ ಸುಮ್ ಕೂತಾರ ಕೂತಾರ ಅಷ್ಟ ಅವ್ರು.
ಎಲ್ಲಾರ ರಿಕ್ ಹಚ್ಚಿರಂದ್ರ ನಿಮ್ಮದು ಹೋಗೋದು ಬೇರೆ ಆಕತಿ.
ಹೌದಿಲ್ಲ? ಮತ್ತ ಅದಕ್ಕ ನೋಡ್ರಿ ಮಾತಾಡ್ರಿ, ನಿಮಗ್ ಬ್ಯಾಡ ಅನ್ನೋದಿಲ್ಲ.
ಹೌದ್. ಹೌದ್.
ಒಟ್ಟ ಎಲ್ಲಾರು ಮೆಚ್ಚಾಗಬೇಕು, ಮೆಚ್ಚುಗೆ ಪಡಿಬೇಕು, ಎಲ್ಲಾರು ಹೌದ್ ಹೌದ್ ಅಂದಿರ್ಬೇಕು. ಹಂಗ ನಾಲ್ಕು ಮಾತು ಮಾತಾಡ್ರಿ.
ಹೌದಾ?
ಹೌದಿಲ್ಲ?
ಹೌದ್.
ಒಂದ್ ಮಾತು ಹೇಳಿ ಹೆಂಗ್ ಹೇಳಿ ಗೊತ್ತೈತನ?
ಹೆಂಗ್ರಿಪ್ಪ?
ಒಟ್ಟ ಇವತ್ತಿನ ದಿವಸ ನಾಲ್ಕನೇ ತಾಯಿ ಅಂದ್ರ ಭೂಮಿ ತಾಯಿದಳು. ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿಗೆಲ್ಲ ನಿಲ್ಲಕ ಜಾಗ ಕೊಟ್ಟಕ್ಕಿದಳು.
ಹೌದ್.
ಸರ್ವ ಬೀಜಗಳನ್ನು ಬಿತ್ತುವಂತ ಬೆಳೆಯುವಂತ ತಾಕತ್ ನಮ್ಮ ಮೌನ ಐತಿ.
ಹೌದಾ?
ಯಾವುದೋ ಒಂದು ಪ್ರಾಣಿ ಪಶು ಪಕ್ಷಿ ಏನೋ ಸತ್ರು ಕೂಡ ಮೂರು ಮೊಳ ತೆಗಿನ್ಯಾಗ ತನ್ನ ಗರ್ಭದೊಳಗೆ ಇಟ್ಕೋತಾಳ ಭೂಮಿ ತಾಯಿ ಅಂದ್ರೆ ದೊಡ್ಡಕ್ಕಿದಾಳು. ಕರ್ನಾಟಕ ಮಾತೆ ಅಂದರು, ಭಾರತ ಮಾತೆ ಅಂದಾರ ನಮ್ಮವ್ಗ.
ಹೌದ್.
ಈಕಿ ಬಹಳ ದೊಡ್ಡಕ್ಕಿದಾರು.
ಹಾ.
ಭೂಮಿ ಅಂದ್ರ ಹೆಣ್ಣೈತಿ, ನೀವು ಗಂಡ ಹೆಚ್ಚ ಅನ್ನೋದು ಅಂತಂದ್ರ ಒಟ್ಟ ಭೂಮಿ ಮ್ಯಾಗ ನಿಲ್ಬ್ಯಾಡ್ರಿ, ಭೂಮಿ ಮ್ಯಾಗ ಅಡ್ಡಾಡ್ಬ್ಯಾಡ್ರಿ, ಒಂದ್ ಮಳ ಅಂತರ್ನೆತ್ತ ಹಾರಿಕೆ ಮಾಡಿರ್ತನ್ಯ.
ಹೌದ್.
ಅದಕ್ಕೆ ಏನ್ ತೋಡಿ ಮಾತಾಡ್ರಿ ಇವ್ರ?
ಏನ್ರಿಪ್ಪ?
ಹೇಳ್ರಿ ಅವ್ರೇನ್ ಹೇಳಿ ಗೊತ್ತೇನ?
ಹಾ.
ಏ ಭೂಮಿಲಿ ಒಮ್ಮೆ ನೀರಾಗ ಮುಳುಗಿತ್ತತ್ತ,
ಏನ್ ಹೇಳ್ತೀರಿ?
ಹೌದಿಲ್ಲ?
ಹೌದ್.
ಭೂಮಿಯಲ್ಲಿ ಯಾವಾಗ ನೀರಾ ಮುಳುಗಿತ್ತತ್ತ, ಇವ್ರು ವರ ಅವತಾರ ತೊಟ್ಕೊಂಡು ಭೂಮಿ ಮ್ಯಾಗ ತಂದ್ರತ್ತ.
ಹಾ. ಹೌದ್.
ಮತ್ತ ಅದಕ್ಕೆ ಇವ್ರ ಭೂಮಿ ಮೇಲೆ ತಡಕತ್ತಾರತ್ತ. ಏಪ ನೀ ವರ ಅವತಾರ ತಾಳು, ನೀ ಯಾವ ಅವತಾರ ತಾಳು, ಭೂಮಿಯಿಂದ ತಗೊಂಬಾ. ಆ ಪ್ರಶ್ನೆ ಬೇಡ.
ಹಾ.
ಭೂಮಿಯನ್ನು ಗಂಡ ಹೆಣ್ಣು, ಗಂಡಿದ್ರ ನಿಲ್ಲುವುದು, ಹೆಣ್ಣಿದ್ರ ಅಂತ ನಿಲ್ಲುವುದು.
ಅದನ್ನ ಹೇಳ. ಹೌದ್.
ನಾನು ಪ್ರಶ್ನೆ ಇಟ್ಟ ನೋಡು, ನೀವು ಭೂಮಿ ತಂದರಿಲ್ಲೋ, ಭೂಮಿ ಉಪಕಾರ ಮಾಡ್ಯಾರ, ಭೂಮಿ ತಂದರ ಇಲ್ಲ ಅನ್ನೋದಿಲ್ಲ.
ಹೌದು. ಹೌದ್. ಹಾ. ಹೌದ್.
ನೀರಾಗಿಂದ್ರ ಮ್ಯಾಗ ಎತ್ಕೊಂಡ್ ಬಂದರಿ, ವರ ರೂಪ ತಾಳೇರಿ, ಭೂಮಿ ಮ್ಯಾಗ ತಂದರಿ, ಅದನ್ನ ಒಪ್ಕೋತನು. ಭೂಮಿ ತಾಯಿ ಒಂದು ಉಪಕಾರ ಮಾಡ್ಯಾರ.
ಹೌದಾ?
ಹಂಗ ನಿಮಗೇನು ಉಪಕಾರ ಮಾಡಿಲ್ಲ ನಾವ. ಸತತ ಒಟ್ಟ ಹಾಡಾಕ್ ಬಂದಾರ. ಈಗ ಇಲ್ಲಿ ನೀರ್ ಕುಡಿಯಾಕತ್ತೀರಪ್ಪ, ನೀರಂದ್ರ ಹೆಣ್ಣು, ಅದು ಉಪಕಾರ ಅಲ್ಲ ನಮ್ದ, ಉಪಕಾರ ಅಲ್ಲ.
ಹಾ. ಹೌದಾ?
ನೀರಂದ್ರ ಹೆಣ್ಣ ಗಂಗಾ ತಾಯಕ್ಕೆ.
ಹೌದು, ಗಂಗಾ ಮಾತೆ.
ಬೀರನಗಡ್ಡಿ ಗ್ರಾಮದಾಗ ಒಬ್ಬ ರೈತ ನಾಲ್ಕೈದು ಬೋರ್ ಹೋಗಿತ್ತಾನ, ನೀರ್ ಆಗೋದಿಲ್ಲ.
ಹಾ. ಹೌದ್.
ಐದನೇ ಬೋರ್ ಕಂಡಾಪಟ್ಟಿ ತ್ರಾಸ ಮಾಡ್ಕೊಂಡು ಬೋರ್ ಹೋಗೋದಂದ್ರ ನೀರ್ ಆತಂದ್ರ ಅವೇನಂತಾನ ರೈತ ಖುಷಿಯಾಗಿ,
ಹೌಸಿ ಹಾಕಣ್ರಿಪ್ಪ.
ಹನಿವಾರ ಚಲೋ ಐತಿ ತಾಯಿ ಗಂಗಾ ಹೊಲದ ತಿಳ್ಕೊಂಡು ಬೋರ್ ಮೋಟ್ರ್ ಕುಣಿಸಿ ನಾಲ್ಕೈದು ಮಂದಿ ಮುತ್ತೈದರ ಕರ್ಕೊಂಡ್ಬಂದು ಉಡಿ ತುಂಬಿ ಸೀರೆ ಉಡಿಸಿ ಬೋರಿಗೆ ಸೀರೆ ಉಡಿಸಿ ಮುತ್ತೈತನಕ್ ಮಾಡ್ತಾನೆ.
ಹಾ. ಹೌದಾ?
ಏನ ಹೆಣ್ಣ ನೀರಂದ್ರ ಹೆಣ್ಣ ಐತಿ ಸೀರೆ ಉಡಿಸ್ತಾರ ಅದಕ್ಕ.
ಹೌದು, ನೀರಂದ್ರ ಗಂಗಾ ಮಾತೆ.
ಗಂಗಾ ಮಾತೆ ಗಂಗಾ ತಾಯಿ ಬಹಳ ದೊಡ್ಡ ನೀರು ಕುಡಿತಂದ್ರ ಮತ್ತೆ ನಮ್ಮದು ಉಪಕಾರ ನಿಮ್ ಮ್ಯಾಗ ಆತ್ಲ.
ಹೌದ್.
ನೀ ಭೂಮಿ ಮ್ಯಾಗ ತಂದದಿ ಅದು ಉಪಕಾರ ಅಷ್ಟ.
ಹಾ.
ಆದ್ರ ಭೂಮಿ ಅಂದ್ರೆ ಗಂಡ ಐತನ?
ಎಲ್ರಿಪ್ಪ?
ಭೂಮಿ ಅಂದ್ರೆ ಏನ್ರ ಗಂಡ ಅನ್ನುವಂಗ ಐತೆ ಮತ್ ನಿಮ್ ಕಡೆ?
ಅವ್ರ ಕಡೆ ಏನ್ ಮಾಡೈತೆ ಅಂಬಲ್ರ ಅವ್ರ ಹಂಗ ಹೇಳವ್ರ.
ಹೌದಿಲ್ಲ? ಮತ್ತ ಹಂಗ ಬರುದಿಲ್ರಿ ಗುರುಜಿಯವರ.
ಹೌದ್.
ಯಾಕಂತಂದ್ರ ಭೂಮಿ ಅಂದ್ರೆ ಹೆಣ್ಮಗಳದ ಆಕೆ.
ಹಾ.
ಹಾ, ಭೂಮಿ ತಾಯಿ ಅಂದ್ರೆ ಬಹಳ ದೊಡ್ಡಕ್ಕಿದಾಳ, ಹೌದಿಲ್ಲ?
ದೊಡ್ಡಕ್ಕಿದಾಳ. ಹೌದ್.
ಭೂಮಿ ಅಂದ್ರ ಬಹಳ ಹೆಚ್ಚಿನ ಹೆಣ್ಮಗಳದಾಳ.
ಹೌದಾ?
ಒಟ್ಟ ಆಕಿ ಮ್ಯಾಗ ನೀವು ಅಕ್ಕಿ ಉಪಕಾರ ಸತ್ತು ತೀರ್ಸಕ್ ಆಗೋದಿಲ್ಲ, ಹೌದಿಲ್ಲ?
ಹೌದ್. ಹೌದ್.
ಒಟ್ಟ ಇವತ್ತಿನ ದಿವಸ ತಾಯಿಗೆ ಶರಣ ಮಾಡ್ರಿ.
ಹಾ.
ನಮ್ಮವ್ ದೊಡ್ಡ ಕೆಲ ಭೂಮಿ ಮ್ಯಾಗ ಅಡ್ಡಾಡ್ರಿ.
ಹೌದ್.
ಆಕಿ ಮ್ಯಾಗ ಮೂವತ್ತು ಟನ್ ಹೇರ್ತಿರಿ, ನಲ್ವತ್ತು ಟನ್ ಹೇರ್ತಿರಿ, ಆಕಿ ಮ್ಯಾಗ ಏನ್ ಅತ್ಯಾಚಾರ ಮಾಡ್ತೀರಿ ಮಾಡ್ರಿ. ನಿಮ್ ಜೀಪ್ ತರ್ಕೋರಿ, ನಿಮ್ ಟೇಬಲ್ ಇಟ್ಕೋರಿ, ನಿಮ್ ದಿಮ್ ಇಟ್ಕೋರಿ, ಬೇಕಾದಂಗ ಆಕಿ ಮ್ಯಾಗ ತುಳ್ದಾಡಿ ಹಾಡ್ರಿ, ಕುಣ್ದಾಡಿ ಹಾಡ್ರಿ,
ಹೌದಾ? ಹಾ. ಹೌದು, ಭೂಮಿ ತಾಯಿನ ಆಯ್ತು ಒಟ್.
ಹೌದಿಲ್ಲ?
ಹೌದ್.
ಮತ್ತ ಭೂಮಿ ತಾಯಿಗೆ ನಾವು ಹಂಗ ಉಪಕಾರ ಮಾಡಿದೆವು, ನಾವ್ ಹಿಂಗ ಉಪಕಾರ ಮಾಡಿದೇವು ಅಂದ್ರೆ ನೀವು ಒಂದ್ ಮಳ ಅಂತ ನಿಂತ ಹಾಡ್ಬೇಕ.
ಹೌದ್.
ಯಾವ್ದ್ ಮಾಡ್ತೀರಿ ಮಾಡ್ರಿ, ಎರಡು ನಿಮ್ಗೆ ಬಿಟ್ಟದ ನಾವ.
ಹೌದು.
ಅದಕ್ಕೆ ಬಾಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹಾ.
ಅದಕ್ಕ ನಮ್ಮ ಸರಜೋಡಿ ಗುರುಗಳಾಗಿರ್ತಕ್ಕಂಥವ್ರು ಒಂದ್ ಘರ್ಷಣೆ ಕೇಳ್ಯಾರ ತಮ್ಮ.
ಏನ್ ಹೇಳ್ಯಾರ? ಹೌದ್.
ಏನ್ ಘರ್ಷಣೆ ಕೇಳ್ಯಾರು
ಏನ್ ಕೇಳ್ಯಾರಿಪ್ಪ?
ನೆನಪಿಲ್ಲ ನಿಂಗ?
ಎಲ್ರಿಪ್ಪ?
ನೆನಪಿಟ್ಕೋಬೇಕಪ್ಪ, ನೆನಪಿಟ್ಕೋಬೇಕ್ರಿ.
ಮಗನ ಮದುವೆ ಆದ ಎಷ್ಟು ದಿವಸಕ್ಕ ಮಗಳನ್ನ ಮದುವೆ ಮಾಡಬೇಕು?
ಶಬಾಷ್. ಹಾ, ನೆನಪಿಡ ಶಾಣೆ ಆದಿ ಮತ್ ನೀ ಏನಪ್ಪ ಏಕದಮ್ ಹುಚ್ಚಾಕಿ ನೋಡು, ಹೌದಿಲ್ಲ?
ಈಗ ನೆನಪ್ ಬತ್ತಾಡ್ರಿ.
ಹಾ, ನೆನಪು ಮಾಡ್ಕೋಬೇಕು ಅದನ್ನ. ಅವ್ರ ಘರ್ಷಣೆ ಏನ್ ಕೇಳ್ಯಾರಪ್ಪ ಅಂತಂದ್ರ, ಆ ಮಗನ ಮದುವೆ ಆದನ ಎಷ್ಟು ದಿವ್ಸಕ್ಕೆ ಮಗಳ ಮದುವೆ ಮಾಡಬೇಕು?
ಹಾ. ಹೌದು, ಎಷ್ಟು ದಿವಸ?
ಆ ಒಂದ ಈಗ ಒಂದ ಪ ಮದ್ವೆ ಮಂಟಪದಾಗ ಅಣ್ಣನ ಮದುವೆ ಆಗಿತ್ತಂದ್ರ ತಂಗಿ ಮದುವೆನು ಮಾಡಾಕ್ ನಿಲ್ತಾರ, ಹಂಗ ಮಾಡಾಕ್ ಬರುದಿಲ್ಲ.
ಹೌದ್.
ಮಗನ ಮದುವೆ ಆದ ನಂತರ ಎಷ್ಟು ದಿವ್ಸಕ್ಕ ಮಗಳು ಮದ್ವೆ ಮಾಡ್ಬೇಕಂತೇಳಿ ಘರ್ಷಣೆ ಕೇಳ್ಯಾರ ಅವ್ರ.
ಹಾ. ಹೌದ್.
ಆ ನಮಗ್ ಉತ್ತರ ಸಿಕ್ಕದ ಪ್ರಕಾರ ನಾರದ ಪುರಾಣ ಮೂರ್ನೂರ ನಲವತ್ತಾರು ಪೇಜ, ಮಗನ ಮದುವೆ ನಂತರ ಆರು ತಿಂಗಳಾದ ಮೇಲೆ ಮಗನ ಮದುವೆ ಮಾಡಬೇಕು.
ಹೌದ್. ಹೌದು, ಆರು ತಿಂಗಳ ನಂತರ.
ಹಾ, ಮಗನ ಮದುವೆಯ ನಂತರ ಆರು ತಿಂಗಳಾದ ಮೇಲೆ ಮಗಳ ಮದುವೆ ಮಾಡಬೇಕು.
ಹಾ.
ಇದು ಪುರಾಣ ಯಾವಪ್ಪ ಅಂದ್ರೆ ನಾರದ ಪುರಾಣ ಪೇಜ್ ನಂಬರ್ ಮೂರ್ ನಲವತ್ತಾರು ಸರ್ ಬರ್ಕೋರಿ. ಕರೆಕ್ಟ್ ಅಂದ್ರೆ ಕರೆಕ್ಟ್, ತಪ್ಪಂದ್ರೆ ಅವ್ರ ಉತ್ತರ ಹೇಳಿ, ಹೌದಿಲ್ಲ?
ಮುಂದಿನ ಸಂದಿಗೆ ಹೇಳಿಬಿಡ್ರಿ. ಹೌದ್.
ಯಾವ ಪುರಾಣ?
ಇನ್ನ ಆ ಮೈಕ್ ಕೊಡ್ತೀರಿ. ಇನ್ನ ನಾವೊಂದ್ ಘರ್ಷಣೆ ಕೇಳಿದ್ರು ಗುರುಗಳವ್ರಿಗೆ. ಏನ್ ಕೇಳಿದಪ್ಪ ಅಂತಂದ್ರೆ ಶೆರೆ ಬಗ್ಗೆ ಚರ್ಚೆ ಮಾಡತ್ತೀರ ಅವ್ರು.
ಹೆಂಗ್ರಿಪ್ಪ? ಹಾ.
ಸೆರೆ ಬಗ್ಗೆ ಚರ್ಚೆ ಮಾಡೋದಕ್ಕಾಗಿ ಏನತ್ರಿ
ಆರು ತಿಂಗಳ ಪುರಾಣ ಯಾವ್ದಂದ್ರೆ ನಾರದ ಪುರಾಣ.
ನಾರದ ಪುರಾಣ ರೀ. ಹಾ, ಪೇಜ್ ನಂಬರ್ ಹೇಳ್ರಿ ಮೂರ್ನೂರ ನಲ್ವತ್ತಾರು ರೀ.
ಮುನ್ನೂರ ಅರವತ್ತಾರು ಪುಟ ರೀ, ಮೂರ್ನೂರ ನಲ್ವತ್ತಾರು.
ಹಾ,
ಓಕೆ.
ಇನ್ನ ನಾವೊಂದು ಇದೇ ಘರ್ಷಣೆ ಕೇಳಿದ್ವಿ. ಏನ್ ಘರ್ಷಣೆ ಕೇಳಿದಪ್ಪ ಅಂತಂದ್ರ ಮಂಗ್ಯಾಗೋಳಿ ಒಬ್ಬ ಶೆರೆ ಕುಡ್ಸ್ಯಾನು, ಅವ ಯಾರು ಕುಡ್ಸ್ಯಾರ ಅಂತ ಕೇಳಿದ್ವಿ ನಾವು.
ಏನ್ರಿಪ್ಪ? ಹಾ.
ನಮ್ ಘರ್ಷಣೆ ಕೇಳಿದ್ವಿ, ಅವ್ರಿಗೆ ಬರೋಲ್ಲ ಅಂದಾರ ಅವ್ರು.
ಹೌದ್.
ಅದ್ರ ಉತ್ತರ ಹೆಂಗೈತಪ್ಪ ಅಂತಂದ್ರ ಮಂಗಗಳಿಗೆ ಮದ್ಯ ಕುಡಿಸಿ ಮೋಜಗೈದ ನಾರದ.
ಹೌದು, ನಾರದ.
ಯಾರು ಕುಡ್ಸ್ಯಾರಪ್ಪ ಅಂದ್ರ ನಾರದ ಕುಡ್ಸ್ಯಾನ್ರಿ.
ಹೌದ್.
ಮಂಗ್ಯಾಗಳಿಗೆ ಆ ಶೆರೆ ಯಾರು ಕುಡ್ಸ್ಯಾರಪ್ಪ ಅಂದ್ರ ನಾರದ ನಾರದ ಕುಡ್ಸ್ಯಾನ. ಇದು ಪುರಾಣ ಯಾವಪ್ಪ ಅಂತಂದ್ರ ವಿಷ್ಣು ಪುರಾಣ ಪೇಜ್ ನಂಬರ್ ಎರಡ್ನೂರ ಮೂವತ್ನಾಲ್ಕು ರೀ.
ಬರ್ಕೋರ್ ಸರ್.
ಎರಡ್ನೂರ ಮೂವತ್ನಾಲ್ಕು ರೀ. ಅದಕ್ಕ ಇನ್ನ ನಾವೊಂದ್ ಘರ್ಷಣೆ ಈ ಸಂದಿನ ಘರ್ಷಣೆ ಹೆಂಗಪ್ಪ ಅಂತಂದ್ರ ಆ ಸೂರ್ಯನ ಕೊಳ್ಳಾಗ ಒಂದ್ ಹಾರ ಐತ್ರಿ ಗುರುಗಳ.
ಹಾ. ಹೆಂಗ್ರಿಪ್ಪ? ಹಾ.
ಸೂರ್ಯನ ಕೊಳ್ಳಾಗ ಒಂದ್ ಹಾರ ಐತಿ ನೋಡ್ರಿ.
ಹೌದ್.
ಸೂರ್ಯ ಅಂದ್ರ ಅಂತ ಎಂತ ಸೂರ್ಯ ಅಲ್ಲ ನಾವು, ಹೌದಲ್ಲ?
ಹೋ.
ಮತ್ತ ಮ್ಯಾಗದಾನ ಕರ ಇಟ್ಟು ದೂರದಾನ ಕರ ಇಟ್ಟು ಬಿಸಿಲು ಬಿಡಿಯಾಕತ್ತೈತಿ.
ಹೌದ್. ಹೌದು.
ಅವನ ಸಮೀಪ ಆದ್ರೆ ಎಲ್ಲ ಸುಟ್ಟು ಪೂಜೆ ಹೋಗ್ತಾವ.
ಹೌದ್ರಿಪ್ಪ.
ಅಂತ ಇರೋ ಗಾಳಿ ಅವನ ಕೊಳ್ಳಾಗ ಒಂದ್ ಹಾರ ಐತಿ, ಅದು ಸುಟ್ಟಿಲ್ಲ ಅದ,
ಹೌದು, ಹಂಗ್ಯಾಂಗ್ರಿ?
ಹೌದಿಲ್ಲ?
ಹೌದ್.
ಆ ಸೂರ್ಯನ ಕೊಳ್ಳಾಗ ಒಂದ್ ಹಾರ ಐತಿ, ಆ ಹಾರದ ಹೆಸರೇನ?
ಹೆಸರೇನ? ಬರ್ಕೋರಿ.
ಒಂದ್ ಘರ್ಷಣೆ ಇರದ. ಆ ಯಾಕಂದ್ರ ಗುರುಗಳು ಹೇಳ್ಬೋದು ಅದನ್ನ, ಯಾಕಂದ್ರ ಸಾಕಷ್ಟು ಅವಲ್ಲ ಅವ್ರನ್ನ ಕೇಳಿದ್ವು.
ಹೌದ್.
ಯಾಕಂದ್ರ ತೆಗೆದು ಇಟ್ಕೊಂಡ್ರು ಇಟ್ಕೊಂಡಿರ್ಬೋದು. ಹಾ, ಸಾಕಷ್ಟು ತೆಗೆದು ಕೇಳಿದ್ ಇದನ್ನ ಹೇಳ್ರಿ, ಏನ್ ಅಭ್ಯಂತರ ಇಲ್ಲ.
ಹೇಳ್ತಾರಿಪ್ಪ ಶಾನ್ಯದ. ಹಾ.
ಯಾಕಂದ್ರ ಗುರುಗಳು ಹೇಳ್ರಿ ಬಹಳ ಆನಂದ ನಮಗ.
ಹೌದ್.
ಆ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದಾ?
ಈಗ ಹಾಡಿರ್ತಕ್ಕಂಥ ವಿಷಯ ಈಗ ಒಂದ್ ನಮ್ಮ ಹುಡುಗ ಹಾಡಿ ಹೆಂಗ್ ಹಾಡಿದಪ್ಪ ಅಂತಂದ್ರ ಸೃಷ್ಟಿ ಮಾಡಕ್ಕೆ ವಾಕ್ಯ, ತಿಥಿ ಮಾಡಕ್ಕೆ ವಾಕ್ಯ, ಲಯ ಮಾಡಕ್ಕೆ ವಾಕ್ಯ, ಆದಿ ಒಳಗೆ ಇದ್ದಕ್ಕೆ ವಾಕ್ಯ, ಕೆಸರು ನಾರಾಯಣಿ ಶಕ್ತಿ.
ಹೆಂಗ್ರಿಪ್ಪ? ಹೌದು, ನಾರಾಯಣ ಶಕ್ತಿ.
ನಾರಾಯಣಿ ಶಕ್ತಿ.
ಹೌದ್, ನಾರಾಯಣಿ ಶಕ್ತಿ.
ಹಾ, ಹೌದಿಲ್ಲ?
ಹೌದ್. ಹಾ.
ಸೃಷ್ಟಿ ಮಾಡಕ್ಕೆ ವಾಕ್ಯ, ತಿಥಿ ಮಾಡಕ್ಕೆ ವಾಕ್ಯ, ಲಯ ಮಾಡಕ್ಕೆ ವಾಕ್ಯ, ಆದಿ ಒಳಗೆ ಇದ್ದಕ್ಕೆ ವಾಕ್ಯ, ಕೆಸರು ನಾರಾಯಣ ಶಕ್ತಿ. ಜಗತ್ತಿನೊಳಗ ಕಲ್ಲ ಮುಳ್ಳ ಗಿಡ ಗಂಟಿ, ಮಾನವರು ದಾನವರು, ಪ್ರಾಣಿ ಪಕ್ಷಿ, ಇವೆಲ್ಲ ಎಲ್ಲಿದಪ್ಪ ಅಂತಂದ್ರ ಜಗತ್ನ್ಯಾಗ ಅದಾವು.
ಹೌದ್. ಹೌದು, ಜಗತ್ನ್ಯಾಗ.
ಏನೆಂದಾವು?
ಏನನ್ರಿಪ್ಪ?
ಪ್ರಾಣಿ ಪಕ್ಷಿ.
ಹೌದ್.
ನೀ ಲಕ್ಷ ಇಡ್ಬೇಕಂತ ಅದಕ್ಕೆ ಹೇಳ್ತೀನಿ ಮಾಸ್ತರ್ ನಿನಗನ.
ನನಗ್ ನಿನ್ ಲಕ್ಷ ಇರ್ಲಿಕ್ಕಾಗಿ ನಿಮಗೆ ಹೊಳ್ಳಿ ಕೇಳತ್ತನ್ರಿ.
ಹಾ, ಲಕ್ಷ ಇಡ್ಬೇಕ ಕಾಡೆ.
ಹೌದ್.
ಯಾಕಂತಂದ್ರ ಈ ಜಗತ್ತಿನ ಪ್ರಾಣಿ ಪಕ್ಷಿ ಗಿಡ ಗಂಟಿ ಕಲ್ಲ ಮುಳ್ಳ ಸೀಮಿ ಮಾನವರು ದಾನವರು ಈ ಜಗತ್ತಿನಾಗ ಅದಾವು.
ಹಾ.
ಜಗತ್ತಿರ್ಬೇಕಾದ್ರ ನಾರಾಯಣ ಶಕ್ತಿ ಇದ್ದಾಗ ಜಗತ್ತೈತಿ, ನಾರಾಯಣ ಶಕ್ತಿ ಇಲ್ಲಂದ್ರ ಜಗತ್ತಿಲ್ಲ ಅಂತೇಳಿ ಪುರಾಣದಾಗ ಬರ್ದಾರ.
ಬರ್ದಾರಿಪ್ಪ.
ಏನ್ ಬರ್ದಾರು?
ಏನ್ರಿಪ್ಪ?
ನಾರಾಯಣ ಶಕ್ತಿ ಇದ್ದಾಗನ ಜಗತ್ತೈತಿ, ನಾರಾಯಣ ಶಕ್ತಿ ಇಲ್ಲಂದ್ರ ಜಗತ್ತಿಲ್ಲ ಪುರಾಣ.
ಹೌದ್.
ಅಂಜ್ಬೇಡ ಅಂಜ್ಬೇಡ, ಹೌದಿಲ್ಲ? ನಾರಾಯಣ ಶಕ್ತಿ ಇಲ್ಲಂದ್ರ ಪುರ, ಯಾಕಂದ್ರ ನಾರಾಯಣ ಶಕ್ತಿ ಇಲ್ಲಂದ್ರ ಜಗತ್ತ ಇಲ್ಲ, ನಾರಾಯಣ ಶಕ್ತಿ ಇದ್ದಾಗ ಜಗತ್ತೈತೆ ಪುರಾಣದಾಗ ಬರ್ದಾರ.
ಹಾ. ಬರ್ದಾರಿಪ್ಪ.
ಹೌದ್ರಿಪ್ಪ.
ಈ ಜಗತ್ತಿರ್ಬೇಕಾದ್ರ ನಮ್ಮವ್ವ ಹೆಣ್ಮಗಳು ಇದ್ದಾಗನ ಈ ಜಗತ್ತೈತಿ.
ಹೌದ್. ಹೌದ್ ಹೌದನ್ರಿಪ್ಪ.
ಹೆಣ್ಮಗಳು ಇರ್ಲಿಕ್ಕಂದ್ರ ಜಗತ್ತ ಇಲ್ಲಕ್ಕ ಪುರಾಣ ಕೊಡಕ ತಯಾರ.
ಹೌದ್.
ಇನ್ನು ಮುಂದಿನ ಸಂಧಿ ಬರ್ಬೇಕಾದ್ರ ನಮ್ ಗುರುಗಳು ಏನ್ ಹೇಳ್ಬೇಕು ಗೊತ್ತೇನ?
ನಾವು ಅಪ್ಪ ಅದಾನ ಅಂತೇಳಿ ಪುರಾಣ ತೊಗೊಂಬರ್ಬೇಕಲ್ಲ.
ನಮ್ಮ ಅಪ್ಪ ಇಂಥವ್ ಇದ್ದಾಗನ ಈ ಜಗತ್ತೈತಿ, ಇಲ್ಲ ಅಂದ್ರ ಜಗತ್ತನ ಇಲ್ಲ ಅಂತೇಳಿ ತೋಡಿ ಬರ್ಬೇಕಾಕೈತಿ.
ಹೌದ್. ಹೌದ್ ಹೌದ್ರಿಪ್ಪ.
ಹೌದಿಲ್ಲ? ಮತ್ತ ಅಂದ್ರ ತೋಡಿಗೆ ತೋಡಿ, ಮಾತಿಗೆ ಮಾತ, ಪುರಾಣಕ್ಕೆ ಪುರಾಣ, ದಿಮ್ಮಿಗೆ ದಿಮ್ಮ, ಹಾಡಿಗೆ ಹಾಡ, ತಾಳಿಗೆ ತಾಳ, ಹಿಂಗ ಹಾಡ್ಕಿ ಹರದೇಶಿ ನಾಗೇಶಿ.
ಹೌದ್. ಹೌದ್ ಹೌದೇನ್ರಿ.
ಹೌದಿಲ್ಲ? ಮತ್ತ ಅದಕ್ಕ ಆ ಹೆಣ್ಣಂದ್ರ ಬಹಳ ಹೆಚ್ಚಿಂದ ಐತಮ್ಮ.
ಹೌದ್ರಿಪ್ಪ. ಹೌದ್. ಹೆಚ್ಚಿನ ಐತ್ರಿಪ್ಪ.
ಹೌದಿಲ್ಲ?
ಹೌದ್ರಿಪ್ಪ.
ಯಾಕತ್ ಕೇಳು, ಹೆಣ್ಣು ಯಾಕೆ ಹೆಚ್ಚಿಂದ ಐತಂದ್ರ ಹೆಣ್ಣು ಎಂದರೆ ಮಾಯೆ.
ಯಾಕ್ರಿಪ್ಪ? ಹೌದ್ರಿ.
ಹೌದಿಲ್ಲ?
ಹೌದ್.
ಹೆಣ್ಣಂದ್ರ ಮಾಯೆ ಇದ್ದಾಗ ಮನಸ್ಸು ಮಾಡಿತಪ್ಪ ಅಂತಾರ, ಮನಸ್ಸು ಮಾಡಿದಪ್ಪ ಅಂತಂದ್ರ ತುಂಬಿದ ಸಲುವಾಗ ಆಕಿ ಏನ್ ಹೇಳ್ತಾಳ ಕರೆ
ಹೌದ್ ಹೌದ್ರಿ. ದೊಡ್ಡವ್ರ ಶಾಸ್ತ್ರ ಮಾಡಿ ಸುಳ್ಳು ಆಗೋದಿಲ್ಲ ನೋಡ್ರಿ ಅದ.
ಸುಳ್ಳಾಗೋದಿಲ್ಲ.
ಆಗೋದಿಲ್ಲ ಆಗೋದಿಲ್ಲ ನೋಡ್ರಿ.
ಯಾಕಂದ್ರ ಜ್ಞಾನಿಗಳು ತಿಳ್ಕೊಂಡ್ರ ಇದನ್ನ ಮಾತೆಲ್ಲ ಏನಪ್ಪಾ ಅಂತಂದ್ರ ಹೇಳ್ಬಿಟ್ಟಿರ್ತಾರೋ, ಅವರೆಲ್ಲಾ ಮಾಡಿಟ್ಟಿರ್ತಾರೆ.
ಗೊತ್ತಾಗೆ ಬರ್ದಿರ್ತಾರ್ರಿ ಅವ್ರ.
ಹಿರಿಯರ ಶಾಸ್ತ್ರ ಯಾವ್ದು ಸುಳ್ಳಾಗಂಗಿಲ್ಲ.
ಹೌದ್ರಿಪ್ಪ.
ಅದಕ್ಕೆ ಇವತ್ತಿನ ದಿವಸ ಹೆಂಗಪ್ಪ ಅಂತ ಕೇಳಿದ್ರ, ಆ ಮಾಡ್ಕೊಂಡಿರ್ತಕ್ಕಂತ ಹೆಂಡತಿ ಬಹಳ ದೊಡ್ಡ ಕೆದಾಳು, ಹರಿದಿರ್ತಕ್ಕಂತ ತಾಯಿ ಅಂದ್ರ ಬಹಳ ಹೆಚ್ಚಿನ ಕೆದಾಳ ಅಂತ ಹೇಳಿನ್ಯ.
ಹೆಂಗ್ರಿಪ್ಪ? ಹೌದ್ರಿಪ್ಪ. ಹೌದ್ರಿಪ್ಪ.
ಇದೇ ಹೇಳ್ರಿ ಅವ್ರು ನಮ್ಮ ಗುರುಗಳಾಗಿರ್ತಕ್ಕಂಥವ್ರು ಏನ್ ಏನ್ ಹೇಳ್ರಪ್ಪ ಅಂತಂದ್ರ, ಆ ಒಟ್ಟ ಇವತ್ತಿನ ದಿವಸ ಹೆಂಡತಿಗೆ ಮಾಡ್ಕೊಂಡಿರ್ತಕ್ಕಂಥ ಹೆಂಡತಿಗೆ ಸೌಭಾಗ್ಯ ಸಿಗ್ಬೇಕಾದ್ರ, ಕೊರಳೊಳಗ ತಾಳಿ ಸಿಗ್ಬೇಕಾದ್ರ, ಕಾಲಿನೊಳಗ ಕಾಲುಂಗುರ ಇರ್ಬೇಕಾದ್ರ, ಕೈಯಾಗ ಹಸಿರು ಬಳಿ ಬರ್ಬೇಕಾದ್ರ, ಒಂದು ಚಲೋ ಕೆಲಸಕ್ಕೆ ಮುತ್ತೈತನ ಕೆಲಸಕ್ಕೆ ಹೋಗ್ಬೇಕಾದ್ರ ಮೊದಲು ಗಂಡ ಬೇಕು.
ಏನ್ ಹೇಳ್ರಿ? ಏನ್ ಹೇಳ್ಯಾರ್ರಿ? ಹೌದ್ರಿಪ್ಪ. ಬರ್ಬೇಕಾದ್ರ
ಗಂಡ ಅನ್ನುವಂತ ಇದ್ದಾಗ ಹೆಣ್ಣಿನ ಬಾಳಿಗೆ ಮುಕ್ತಿ ಐತಿ.
ಹೌದ್. ಹೌದ್ರಿಪ್ಪ.
ಗಂಡ ಅಂದ್ರ ದೇವರಿದ್ದಂಗ, ಗಂಡನ ಪಾದ ತೊಳೆದ ನೀರು ಕುಡಿದ್ರ ಹೆಣ್ಣಿನ ಜನ್ಮ ಸಾರ್ಥಕ ಆಕೈತಿ ಅಂದ್ರ ಅವ್ರು.
ಹೌದ್ ಹೌದ್ರಿಪ್ಪ.
ಹೌದಲ್ಲ? ಮತ್ತ ಗಂಡ ಅಂದ್ರ ದೇವ್ರ ತೇವ್ರ
ಹೌದ್ರಿಪ್ಪ. ಹೌದ್, ಎಲ್ಲಿದ್ದು ದೇವ್ರ ಉಪಾಯ ಅದ?
ಹಂಗಲ್ಲಿಂಗಪ್ಪನ ಮಾಡ್ಕೊಂಡಿರ್ತಕ್ಕಂತ ಗಂಡ ಅಂದ್ರ ದೇವ್ರನ್ನ ಕತ್ತಾರ, ಒಪ್ಕೋತನ ಇಲ್ಲ ಅನ್ನೋದಿಲ್ಲ.
ಹಾ, ಏನಾತ್ರಿ? ಹೌದ್ರಿಪ್ಪ.
ಹೌದಿಲ್ಲ?
ಹೌದ್ರಿಪ್ಪ.
ಮಾಡ್ಕೊಂಡಿರ್ತಕ್ಕಂತ ಗಂಡ ಅಂದ್ರ ಈಗ ಸದ್ಯ ಮುಗುಳ್ಯಾಳ ಗಂಡ ಅಂದ್ರ ರಾಜಾಪುರ ಹುಡುಗಿಗೆ ದೇವ್ರ.
ಹೌದ್ರಿಪ್ಪ.
ನಾಂದೊಂದ್ ಅದಕ್ಕೆ ಏನಪ್ಪಾ ಅಂತಂದ್ರ ತಕರಾರ ಐತಿ.
ಏನಾಯ್ತ್ರಿಪ್ಪ?
ಮಾಡ್ಕೊಂಡಿರ್ತಕ್ಕಂಥ ಗಂಡ ದೇವರಾಗಬೇಕಾದ್ರ ಹೌದು.
ಹಾ ಹೌದ್ರಿಪ್ಪ.
ಮುಗುಳ್ಯಾಳ ಹುಡುಗ ರಾಜಾಪುರ ಹೆಂಡತಿಗೆ ಗಂಡಾಗಿ ದೇವ್ರಾಗಬೇಕಾದ್ರ ರಾಜಾಪುರ ಹುಡುಗಿನ ಮಾಡ್ಕೊಂಡ ನಂತರ, ಏಯ್ ಹಂಗಲ್ಲ, ರಾಜಾಪುರ ಹುಡುಗಿನ ಮಾಡ್ಕೊಂಡ ನಂತರ ಮಾಡ್ಕೊಂಡ್ರೆ ಹೆಂಡತಿನ ಸಂರಕ್ಷಣೆ ಮಾಡ್ಬೇಕಾಗಿ ಏನ್ ಕೊಯಂಬೇಕಾದ ಅದನ್ನ ತಂದು ಕೊಡ್ಬೇಕ.
ಹೌದ್ರಿಪ್ಪ. ದೇವ್ರ. ಹಾ. ಹಾ ಹೌದ್ ಹೌದ್ರಿಪ್ಪ.
ಹೌದಲ್ಲ? ಮತ್ತ ಮಾಡ್ಕೊಂಡ್ ಹೆಂಡತಿನ ಸಂರಕ್ಷಣೆ ಮಾಡ್ಬೇಕು ಅಂದ್ರ ನೀವು ನಮಗೆ ದೇವ್ರ.
ಹೌದ್ ಹೌದೇನ್ರಿಲ್ಲ.
ಮಾಡ್ಕೊಂಡ್ ಹೆಂಡತಿ ನಿಮ್ಗೆ ಸಂರಕ್ಷಣೆ ಮಾಡಕ್ ಆಗಿಲ್ಲ.
ಆಗೋದು ಇಲ್ಲ.
ಹೌದಿಲ್ಲ? ಮತ್ತ ಹೆಂಗಾಗಿಲ್ಲ ಅಂತ ಕೇಳ್ರಿ ಹೇಳ್ತನ.
ಹೌದ್ರಿಪ್ಪ. ಹೆಂಗ ಆಗಿಲ್ರಿಪ್ಪ?
ಪಂಚ ಪಾಂಡವರು ಯಾರ್ಯಾರಿದ್ರು?
ಪಾಂಡವರ್ರಿ.
ಪಂಚ ಪಾಂಡವರು ಯಾರ್ಯಾರಪ್ಪ ಅಂತಂದ್ರ ಧರ್ಮರಾಜ, ಅರ್ಜುನ, ನಕುಲ, ಸಹದೇವ, ಭೀಮ.
ಅರ್ಜುನ, ಭೀಮ, ಅರ್ಜುನ, ಸದೇವ.
ಹೌದಿಲ್ಲ? ಮತ್ತ ಇವ್ರು ಪಂಚ ಪಾಂಡವರು.
ಹೌದ್ರಿಪ್ಪ.
ಇವರು ಪಂಚ ಪಾಂಡವ್ರ ಹೆಂಡತಿ ಒಂದು ಕಾರಣಕ್ಕಾಗಿ ದ್ರೌಪದಿ ದೇವಿ ಏನ್ ಮಾಡಪ್ಪ ಅಂತಂದ್ರ ಪಂಚ ಪಾಂಡವ್ರಿಗೆ ಹೆಂಡತಿ ಆಗ್ಯವು.
ಹೌದ್ರಿ. ಹೌದ್ರಿಪ್ಪ.
ಯಾರ?
ಪಾಂಡವರ ಪಾಂಚಾಲಿ.
ಹಾ, ನೆನಪಿಟ್ಟದೆ ಮತ್ತ. ಹೌದಿಲ್ಲ? ಮತ್ತ ಪಂಚ ಪಾಂಡವರಿಗೆ ಯಾರಪ್ಪ ಅಂತಂದ್ರ ಹೆಂಡತಿ ಆಗಿರ್ತಕ್ಕಂಥ ಯಾರಪ್ಪ ಅಂತಂದ್ರ ದ್ರೌಪದಿ ದೇವಿ.
ಹೌದ್ರಿಪ್ಪ. ಹೌದ್.
ಹಾ, ಪಾಂಡವರಿಗೆ ಮತ್ತು ಕೌರವರಿಗೆ ಪಗಡಿ ಆಟ ನಡೆದಿತ್ತ.
ಹೌದ್ರಿ. ನಡ್ದೈತ್ರಿಪ್ಪ.
ಪಾಂಡವರ ಕೌರವರಿಗೆ ಪಗಡಿ ಆಡದಾಗ ಮಣಿ ಸೋತ್ರು, ವೈಡೂರು ಸೋತ್ರು, ಬಂಗಾರ ಸೋತ್ರು, ಬೆಳ್ಳಿ ಸೋತ್ರು, ಹೊಲ ಸೋತ್ರು, ಮಣಿ ಸೋತ್ರು, ಎಲ್ಲಾ ಸೋತ್ರು.
ಎಲ್ಲ ಸೋತ್ ಬರೀದ ಕೂತ್ರು.
ಬರೇದಾದ್ರ ಅವಾಗ ಧರ್ಮರಾಜನು ತಳ ಚಂದ ಮಾಡ್ಕೊಂಡ್ ಕೂತ, ದೊಡ್ಡ ಗದ ಅಥವಾ ಭೀಮು ತಳ ಚಂದ ಮಾಡ್ಕೊಂಡ್ ಕೂತ, ಮೂರು ಲೋಕದ ಗಂಡ ಅರ್ಜುನ ತಳ ಚಂದ ಮಾಡ್ಕೊಂಡ್ ಕೂತ,
ಹೌದ್ ಹೌದ್ರಿಪ್ಪ. ಎಲ್ಲ ಕಳ್ಕೊಂಡಿದ್ಲ. ಹೌದ್ರಿಪ್ಪ. ಅಲ್ಲೇನ್ ಉಳ್ದೈತ್ರಿ? ತಳಗ್ ಚಂಡ ಮಾಡ್ಬೇಕ್ರಲ್ಲ.
ಎಲ್ಲಾ ಸೋತಿದ್ರು.
ಎಲ್ಲ ಕುಲ್ಲ ಆಗೈತಿ.
ಹೌದಿಲ್ಲ?
ಹೌದ್ರಿಪ್ಪ.
ಅವಾಗ ಕೌರವ್ರು ಹೇಳ್ತಾರ, ಏ ಧರ್ಮರಾಜ, ಇನ್ನ ಒಂದು ನಿನ್ನ ಮನೆಯೊಳಗ ಬೆಲೆ ಬಾಳುವಂತ ವಸ್ತು ಐತಿ.
ಹಾ ಹೌದ್. ಹಾ ಹೌದ್ರಿಪ್ಪ.
ಹೌದಿಲ್ಲ? ನಿನ್ನ ಮನೆಯೊಳಗ ಬೆಲೆ ಬಾಳುವಂತ ವಸ್ತು ಐತಿ, ಅದನ್ನ ತಂದು ಪಗಡಿ ಆಡದಾಗ ಹೂಡು ಅಂದ. ಯಾರ? ಕೌರವ್ರ ಅಂದ್ರ.
ಹೌದ್ ಹೌದ್ರಿಪ್ಪ.
ಅವಾಗ ಧರ್ಮರಾಜ ಏನಾಯ್ತಪ್ಪ ನನ್ನ ಮನ್ಯಾಗ ಓದ್ತೋತ್ ಕೇಳಿದಾಗ, ಮುದ್ದಿನ ಹೆಂಡತಿ ದ್ರೌಪದಿ ದೇವಿ ನಿನ್ನ ಮನೆಯೊಳಗದ, ಪಗಡಿ ಆಡ್ದಾಗ ತಂದಾಕಿನ ಹಚ್ಚಂದ್ರ ಅವ್ರ.
ಹಾ ಹೌದ್. ಹೌದ್. ಬತ್ ನೋಡಿ ಇಲ್ಲಿ ಊರ್ಲ.
ಅವ್ರ ಅವಾಗ ಏನ್ ಮಾಡ್ರು ಪಂಚ ಪಾಂಡವ್ರ?
ಹೌದ್.
ಹೆಂಡತಿಯಾಗಿರ್ತಕ್ಕಂಥ ದ್ರೌಪದಿ ದೇವಿನ ಪಗಡಿ ಆಟದಾಗ ಬಂದಿಟ್ಟು ಸೋತ್ರು.
ಇವತ್ತು ಕಸಿಂದ.
ಕೂಡಿರ್ತಕ್ಕಂಥ ಸಭದೊಳಗ ತುಂಬಿದಂತ ಸಭದೊಳಗ ದುಷ್ಟ ದುಶಾಸನ ಮಾಡ್ಕೊಂಡಿರ್ತಕ್ಕಂಥ ಹೆಂಡತಿ ಸೀರೆ ದರ ದರ ಹೇಳ್ತಿದ್ದ. ನೀವು ತಾಂಡವರು ಐದು ಮಂದಿ ಅಲ್ಲೇ ಇದ್ರಿ ಕರೆ.
ಹೌದ್ ಹೌದ್ರಿಪ್ಪ. ಹೌದ್.
ಹೌದ್ರಿ? ಮತ್ತ ನೀವು ಐದು ಮಂದಿ ಗಾಂಡುಗಳು ದೇವರಾಗಿ ಅಲ್ಲೇ ಕೂತಿದ್ರಿ ಕರೆ, ತೆಳಗ ಚಂದ ಮಾಡ್ಕೊಂಡ್ ಕೂತಿರಿ, ಮಾಡ್ಕೊಂಡಿರ್ತಕ್ಕಂಥ ಹೆಂಡತಿನ ಕಾಪಾಡುವಂತ ತಾಕತ್ ನಿಮ್ಮಲ್ಲಿಲ್ಲ.
ಹೌದ್ರಿ. ಒಟ್ಟ ಉಳ್ದಿಲ್ಲ.
ಹೌದಿಲ್ಲ? ಮತ್ತ ಬೇರೆದವ್ರ ಬಂದ್ ಸೀರೆ ಹೇಳಕತ್ತಾರೋ, ನೀವು ತೆಳಗ್ ಚಂದ ಮಾಡ್ಕೊಂಡ್ ನೀವು ಕೂತಾರಿ, ಮತ್ ನೀವ್ ಹೆಂಗ್ ದೇವ್ರ?
ಹೌದ್ರಿಪ್ಪ. ಹೌದ್.
ಹೆಂಗ್ರಿ?
ಹಾ.
ಮತ್ ನೀವು ಗಂಡಗಳು ಹೆಂಗ್ ದೇವ್ರ ಹಾಕಿರಿ ನಿಮಗ?
ಹೌದಾ?
ಮಾಡ್ಕೊಂಡಿರ್ತಕ್ಕಂಥ ಹೆಂಡತಿ ಸಂರಕ್ಷಣೆ ಮಾಡುವಂತ ತಾಕತ್ತ ನಿಮ್ಮಲ್ಲಿಲ್ಲ.
ಹೌದ್.
ಮತ್ ನೀವು ದೇವ್ರುಗಳು ಹೆಂಗ್ ಹಾಕಿರಿ?
ಹೆಂಗ್ರಿಪ್ಪ?
ಆಗೋದಿಲ್ಲ ದೇವ್ರುಗಳ.
ಹೌದ್.
ನೀವು ದೇವ್ರು ನಮಗ ಅಲ್ಲ, ದೇವ್ರಾಗುವಂತ ತಾಕತ್ತು ನಿಮ್ ಬಲ್ಲೆ ಇಲ್ಲ.
ಅಲ್ಲ. ಇಲ್ರಿಪ್ಪ.
ಹೌದಿಲ್ಲ? ಮತ್ತ ಅದಕ್ಕ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದ್. ಹೌದ್.
ಯಥಾ ಪ್ರಕಾರ ನಮ್ಮ ಸರ್ಜೋಡಿ ಕಲಾವಂತರ ಘರ್ಷಣೆ ಮತ್ತೆ ಹೇಳಿವು, ನಮ್ಮ ಘರ್ಷಣೆಗೆ ಉತ್ತರನೂ ನಾವು ಕೊಟ್ಟೆವು.
ಹೌದ್. ಹೌದ್.
ಯಥಾ ಪ್ರಕಾರ ಈ ಸಂದಿನ ಘರ್ಷಣೆನೂ ಕೇಳಿದೀವಿ.
ಹೌದ್.
ಮುಂದಿನ ಸಂದಿಗೆ ಮತ್ತೆ ನಮ್ಮ ಗುರುಗಳು ಚಾನ್ಸ್ ಬರ್ತಾರೆ, ನೋಡೋಣ ಏನೇನು ಮಾತಾಡ್ತಾರೆ, ಯಾವ್ಯಾವ ರೀತಿ ಹಾಡ್ತಾರ, ಯಾವ್ಯಾವ ರೀತಿ ಗಂಡ ಹೆಚ್ಚು ಮಾಡ್ತಾರ,
ಹೌದಾ? ಯಾವ ಯಾವ ರೀತಿ ಕುಣಿತಾರ.
ಹಾ ಯಾವ್ಯಾವ ರೀತಿ ಕುಣಿತಾರೆ, ಯಾವ್ಯಾವ ರೀತಿ ನೃತ್ಯ ಮಾಡ್ತಾರ ನೋಡೋಣ.
ಹೌದ್.
ಅದಕ್ಕೆ ಮಾಡ್ಕೊಂಡಿರ್ತಕ್ಕಂಥ ಹೇಂತಂದ್ರ ಬಹಳ ದೊಡ್ಡಕ್ಕಿನ.
ಹೌದು, ದೊಡ್ಡಕ್ಕಿದಾಳ.
ಒಟ್ಟ ಇವತ್ತಿನ ದಿವಸ ಮಾಡ್ಕೊಂಡಿರ್ತಕ್ಕಂಥ ಹೆಂಡತಿ ಮನ್ಯಾಗಿರ್ಲಿಕ್ಕಂದ್ರ ಗಂಡ ಒಟ್ಟ ಸುಖ ಇಲ್ಲ ಪುರಾಣದಾಗ ಬರ್ದಾರ.
ಹೌದು.
ಹೆಂಡತಿ ಇಲ್ಲದ ಮನೆ ಕಾಡಿಗೆ ಸಮಾನತೆ ಪುರಾಣದಾಗ ಬರ್ದಾರ.
ಹೌದ್, ಬರ್ದಾರಿಪ್ಪ.
ಒಂದು ಸುಖ ಸಿಗಬೇಕಾದ್ರ ಮಡದಿ ಬೇಕು, ಒಂದು ಸೌಭಾಗ್ಯ ಸಿಗಬೇಕಾದ್ರ ಮಡದಿ ಬೇಕು, ಒಂದು ಸಂತಾನ ಸಿಗಬೇಕಾದ್ರ ಮಡದಿ ಬೇಕು.
ಹೌದು.
ಹೆಂಡತಿ ಇಲ್ಲದ ಮನೆ ಕಾಡಿಗೆ ಸಮಾನತೆ ಪುರಾಣದಾಗ ಬರ್ದಾರ.
ಹೌದ್.
ಹೆಂಡತಿ ಇಲ್ದವನು ಬಾಳ ಅಂದ್ರೆ ಹೆಂಗ ಗೊತ್ತೈತೇನ?
ಹೇಗ್ರಿಪ್ಪ?
ಬಂಗಾರವಿಲ್ಲದ ಪಟ್ಟಾರನಂತೆ, ಮಣ್ಣಿಲ್ಲದ ಕುಂಬಾರನಂತೆ, ಬೆಳಕವಿಲ್ಲದ ಸೂರ್ಯನಂತೆ, ಹೆಂಡತಿ ಇಲ್ಲದವನ್ನ ಬಾಳು ಅಂತ ಪುರಾಣದಾಗ ಬರ್ದಾರ.
ಬರ್ದಾರಿಪ್ಪ.
ಬಂಗಾರ ಇರ್ಲಿಕ್ಕಂದ್ರ ಪಟ್ಟಾರ ಏನ್ ಸಮಾನ ಮಾಡಕ್ ಆಕೈತನ?
ಇಲ್ರಿಪ್ಪ.
ಮಣ್ಣ ಇರ್ಲಿಕ್ಕಂದ್ರ ಕುಂಬಾರ ಗಡಿಗೆ ಮಾಡಕ್ ಆಕೈತನ?
ಹೆಂಗ್ ಮಾಡವ ಮಣ್ಣಿರ್ಲಿಕ್ಕ?
ಗಡಿಗೆ ಬೇಕಂದ್ರ ಮಣ್ಣು ಬೇಕು, ಮಕ್ಕಳು ಬೇಕಂದ್ರ ಹೆಂಡತಿ ಬೇಕು.
ಹೌದು, ಹೇಳ್ತಿರ್ಬೇಕ.
ಹೆಂಡತಿ ಬೇಕ ಗಂಡುಗಳಿಗೆ ಏನು ಮಾಡಾಕ ಬರುದಿಲ್ಲ ಪುರಾಣದಾಗ ಬರ್ದಾರ.
ಬರ್ದಾರಿಪ್ಪ.
ಹಿಂಗ್ ಹೇಳ್ರಪ್ಪ ಮಾಸ್ತರ, ಎಲ್ಲಾರು ತಲೆ ತಗುವಂಗ ಒಂದೆರಡು ಮಾತು ಹೇಳ್ರಿ, ಮುಂದಿನ ಸಂದಿಗೆ ಬಂದ್ ನೋಡು ನಾವು.
ಹಾ.
ಅದಕ್ಕೆ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದ್.
ಹೆಣ್ಮಕ್ಳು ಅಂದ್ರೆ ಬಹಳ ಹೆಚ್ಚಿನವ್ರದಾರು, ತಾಯಿಗಳು ಅಂದ್ರೆ ನಮ್ಮ ಅವ್ವಗಳು ಬಹಳ ದೊಡ್ಡವ್ರದಾರ.
ಹೌದ್. ಹೌದು, ದೊಡ್ಡವ್ರದಾರ.
ಅದಕ್ಕಾಗಿ ಒಂದು ಉನ್ನತ ಸ್ಥಾನ ಕೊಟ್ಟಾರ ನಮ್ಮ ಅವ್ವಗಳಿಗೆ.
ಏನತ್ತ?
ಒಟ್ಟ ಇವತ್ತಿನ ದಿವಸ ಹಾಡದಿರ್ತಕ್ಕಂತ ತಂದಿ ಋಣ ಒಂದು ಪಿಂಡ ಪ್ರದಾನ ಮಾಡಿ ತೀರ್ ಹೊಕ್ಕತಿ.
ಹೌದು, ತೀರ.
ಆದ್ರ ತಾಯಿ ಋಣ ಯಾರಿಗೂ ತೀರ್ಸಾಕ ಆಗೋಲ್ಲ ಪುರಾಣದಾಗ ಬರ್ದಿಟ್ಟಾರ.
ಹೌದ್.
ಯಾರಿಗೂ ತೀರ್ಸಾಕ ಆಗೋಲ್ಲ ತಾಯಿ ಋಣ.
ಹೌದ್ರಿಪ್ಪ.
ಹರಿದಿರ್ತಕ್ಕಂತ ತಾಯಿ ಋಣ ಅಂದ್ರೆ ಬಹಳ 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 ಹೆಚ್ಚಿಂದ ಐತ ಅದ.
ಹೌದಾ?
ಅದಕ್ಕಾಗಿ ತಾಯಿ ಅಂದ್ರೆ ಬಹಳ ದೊಡ್ಡಕ್ಕೆದಾಳು, ಹೆಣ್ಮಕ್ಳು ಅಂದ್ರೆ ಬಹಳ ಹೆಚ್ಚಿನವ್ರದಾರು.
ಹಾ. ಹೌದ್.
ಗಂಡ ಮಕ್ಕಳು ಮುಂದಿನ ಸಂದಿಗೆ ಬಂದು ಯಾವ ರೀತಿ ಹೆಚ್ಚು ಮಾಡ್ತೀರಿ ಮಾಡ್ರಿ ಗುರುಗಳ.
ನೋಡೋನು.
ಐದ್ ದುಡಿ ಹಾ ಚಾನ್ಸ್ ಕೊಟ್ಬಿಡ್ರಿ.
ಹೌದ್ರಿಪ್ಪ.